ನಮ್ಮ ಬೆಂಗಳೂರು ಅಂತ ಹೇಳಿ ನಿಮ್ಮ ಬದುಕಿಗೆ, ನಮ್ಮ ಬದುಕಿಗೆ, ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರು, ಇಡೀ ವಿಶ್ವ ಬೆಂಗಳೂರನ್ನು ಒಪ್ಪಿದೆ. ಅದಕ್ಕೆ ಹೊಸ ರೂಪವನ್ನು ಕೊಡಲಿಕ್ಕೆ ಬಹಳ ಯುವಕರು, ಸಂಘ ಸಂಸ್ಥೆಯವರು, ಸರ್ಕಾರದ ನೌಕರಲ್ಲದೆ ವಾಲಂಟಿಯರ್ ಬಂದು ಅನೇಕ ಸಂಸ್ಥೆಗಳ ಮುಖಾಂತರ ನಮ್ಮ ಸರ್ಕಾರಕ್ಕೆ ಮತ್ತು ಕಾರ್ಪೊರೇಷನ್ಗೆ ತಮ್ಮ ಅನುಭವವನ್ನು, ಹೊಸ ಆಲೋಚನೆಯನ್ನು ನೀಡಲಿಕ್ಕೆ ಬಂದಂಥ ಎಲ್ಲ ನನ್ನ ಯುವಕ ಯುವತಿಯರೇ, ಸಂಸ್ಥೆಗಳೆಲ್ಲ ಪ್ರಮುಖರೇ, first I would like to thank all the organisations, students, young entrepreneurs and other who have been shown very lot of interest in futuring your Bangalore. Futuring your Bangalore. You are giving us time, you are giving us suggestion, you are trying to keep Bangalore moving, see that the rise of the sharing mobility, bridging the gap, bringing the towns closer, and state of art road to the Bangalore. ಎಲ್ಲರೂ ಕೂಡ ನೀವು ವಿಶ್ವ ಮಟ್ಟಕ್ಕೆ ನಮ್ಮ ಬೆಂಗಳೂರನ್ನ ಏರಿಸಬೇಕು. ಒಂದೇ ಥರ ಇಡೀ ನಮ್ಮ ಕಾರ್ಪೊರೇಷನ್ ಕಮಿಷನರ್ ಹೇಳ್ದಂಗೆ, ತುಷಾರ್ ಗಿರಿನಾಥ್ ಹೇಳ್ದಂಗೆ, ವಾರ್ಡ್ ರಸ್ತೆ ಹೆಂಗಿರಬೇಕು, ಮೇಜರ್ ರಸ್ತೆ ಹೇಗಿರಬೇಕು ಅಂತೇಳಿ, ಮತ್ತು ವಾಕಬಲ್ ಬ್ಯಾಂಗ್ಳೂರ್, ರಸ್ತೆ ಸಂಚಾರ ಮಾಡುವಾಗ, ನಡೆಯುವಾಗ, ವಾಕಬಲ್ ಮಾಡುವಾಗ ಯಾವ ರೀತಿ ಒಂದು ಯೂನಿಫಾರ್ಮಿಟಿ ಮೇಂಟೈನ್ ಮಾಡಬೇಕು, ಯಾವ ರೀತಿ ಬಸ್ ಸ್ಟ್ಯಾಂಡ್ಗಳು ಒಂದೇ ಸತಿ ಒಂದೇ ಥರ ಇರಬೇಕು ಅನ್ನೋ ದೃಷ್ಟಿಯಲ್ಲಿ ತಾವೆಲ್ಲ ಸೇರಿ ಒಂದು ನಮಗೆ ಸಲಹೆಯನ್ನು ಕೊಡ್ತಾ ಇದ್ದೀರಿ. ಜೊತೆಗೆ ನಮ್ಮ ಮೆಟ್ರೋ ಪಿಲ್ಲರ್ಗಳು ಮತ್ತು ಸರ್ಕಲ್ಗಳು ಯಾವ ರೀತಿ ನಾವು ಬ್ಯೂಟಿಫಿಕೇಶನ್ ಮಾಡ್ಬೋದು ಅನ್ನೋ ದೃಷ್ಟಿಯಿಂದ ಕೂಡ ತಾವೆಲ್ಲ ಸಲಹೆ ಕೊಡ್ತಾ ಇದ್ದೀರಿ. So on behalf of Government of Karnataka and Bangalore City Corporation, on the behalf of residents of Bangalore, first I would like to thank you before commenting anything on this.
ಇವತ್ತು ನಾವು ನಮ್ಮ ರಸ್ತೆಯ ಕೈಪಿಡಿ ಹೈ ಡೆನ್ಸಿಟಿ ಕಾರಿಡಾರ್ಗೆ ಮತ್ತು ಈ bengaluru ನಗರದಲ್ಲಿ ಒಂದೇ ಥರ ಯೂನಿಫಾರ್ಮಿಟಿ ಯಾವ ರೀತಿ ಮೇಂಟೈನ್ ಮಾಡಬೇಕು ಅಂತೇಳಿ ಮುಂದಿನ ನೂರಾರು ವರ್ಷಕ್ಕೆ bengaluru ಗೆ ಯಾವ ದಿಕ್ಕನ್ನು ತೆಗೆದುಕೊಂಡು ಹೋಗ್ಬೇಕು ಅಂತೇಳಿ ಇವತ್ತು ಒಂದು ಕೈಪಿಡಿಯನ್ನು ನಾವು ಕೊಡ್ತಾ ಇದ್ದೀವಿ, ಬಿಡುಗಡೆ ಮಾಡ್ತಾ ಇದ್ದೀವಿ. ಒಂದು ಸ್ಟ್ಯಾಂಡರ್ಡ್. ನಾನು ಈ ಜವಾಬ್ದಾರಿಯನ್ನು ತೆಗೆದುಕೊಂಡ ಮೇಲೆ I have taken this responsibility not as only a citizen of Bangalore, but I also travelled all over the country, all over the world, in many places. Until ನಾವು ನಮ್ಮದೇ ಆದಂಥ ಒಂದು ಶಿಸ್ತನ್ನು ಪಾಲನೆ ಮಾಡಲಿಲ್ಲ ಅಂತಂದರೆ, ನಾವು ಒಟ್ಟಿಗೆ ಒಂದೇ ಥರದ ಯೂನಿಫಾರ್ಮಿಟಿ ನಾವು ಮೇಂಟೈನ್ ಮಾಡಲಿಲ್ಲ ಅಂತಂದರೆ, ನಮ್ಮ bengaluru ಗೆ ನಾವೇ ಮೋಸ ಮಾಡಿದಂಗೆ ಆಗ್ತದೆ ಅನ್ನೋ ದೃಷ್ಟಿಯಿಂದ ಇವತ್ತು ನಮ್ಮೆಲ್ಲ ಇಂಜಿನಿಯರ್ಸು ಇವತ್ತು ಬರ್ತಾರೆ, ನಾಳೆ ಹೋಗ್ತಾರೆ, ಅವ್ರವ್ರ ಏರಿಯಾ ಕೆಲಸ ಮಾಡ್ಕೊಡ್ತಾರೆ, ಹೋಗ್ತಾರೆ. ನಾವು ರಾಜಕಾರಣಿಗಳು ಬರ್ತೀವಿ, ಕಾರ್ಪೊರೇಟರ್ಗಳು ಬರ್ತಾರೆ, MLAಗಳು ಬರ್ತಾರೆ, ಅವ್ರದ್ದೇ ಆದಂಥ ಲೆಕ್ಕಾಚಾರದಲ್ಲಿ ಅವ್ರು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಇವತ್ತು ಏನು ನಾವು ಒಂದು ಟುವರ್ಡ್ ಸೇಫ್, ಇನ್ಕ್ಲೂಸಿವ್ ಅಂಡ್ ಹೊಸ ರಸ್ತೆಗಳನ್ನು ಚಾಲನೆ ಮಾಡಲಿಕ್ಕೆ ಏನು ಒಂದು ಹೊಸ ಕೈಪಿಡಿ ತಂದಿದ್ದೀರಿ, ನಾನಿಲ್ಲದೆ ಹೋಗ್ಲಿ, ನಮ್ಮ ಕಮಿಷನರ್ ಇಲ್ಲದೆ ಹೋಗ್ಲಿ, MLAಗಳು ಹಲೋ ಕಾರ್ಪೊರೇಟರ್ ಇಲ್ಲದೆ ಹೋಗ್ಲಿ, ಎಲ್ಲರೂ ಕೂಡ ಈ ಕೈಪಿಡಿ ನಡ್ಕೊಂಡು ಹೋಗ್ಬೇಕು. ಈಗ ನಮ್ಮ ಕೆಲವರು ಇಲ್ಲಿ ಭಾರತದ ಸಂವಿಧಾನದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡಪ್ಪ ಕೆಳಗೆ ಇಡು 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 ಒಂದು ನಿಮಿಷ ಇಡು ಕೆಳಗೆ. ಭಾರತದ ಸಂವಿಧಾನದ ಒಂದು ಫೋಟೋ ಇಟ್ಕೊಂಡು ಕೂತಿದ್ದಾರೆ ಅಂಬೇಡ್ಕರ್ ಅವ್ರ ಫೋಟೋ. ಇವತ್ತು ನಮ್ಮ ಗ್ರಂಥ ಏನಪ್ಪಾ ಅಂದ್ರೆ ನಾವು ಭಾರತ ಸಂವಿಧಾನವನ್ನು ನಾವು ಪಾಲನೆ ಮಾಡಬೇಕು ಅಂತೇಳಿ. ಹಂಗೆ ಕಾರ್ಪೊರೇಷನ್ಗೆ ಇದೊಂದು ಗ್ರಂಥ, ಭಾರತದ ಸಂವಿಧಾನ ಹೆಂಗೆ ನಾವು ಕೈಪಿಡಿನ ನಾವು ಇಟ್ಕೊಂಡು ನಮ್ಮ ಬದುಕನ್ನು ರೂಪಿಸ್ತೇವೆ, ಹಂಗೆ bengaluru ನ್ನು ರೂಪಿಸ್ಲಿಕ್ಕೆ ಈ ಒಂದು ಕೈಪಿಡಿಯನ್ನ ಮುಂದಿನ ದಿನದಲ್ಲಿ ರಸ್ತೆ ಹೆಂಗಿರಬೇಕು, ಚರಂಡಿಗಳು ಯಾವ ರೀತಿ ಆಗಬೇಕು, ಪಾರ್ಕ್ಗಳು ಯಾವ ರೀತಿ ಇರಬೇಕು, ಸ್ಟೇಷನ್ಗಳು ಹೆಂಗೆ ಇರಬೇಕು, ಯಾವ ರೀತಿ ಡಿಸೈನ್ ಮಾಡಬೇಕು, ಯಾವ ರೀತಿ ಪಾರ್ಕ್ಗಳೆಲ್ಲ ಬೆಳೆಸ್ಬೇಕು, ಮರಗಳೆಲ್ಲ ಹಾಕಬೇಕು, ಪೋಲ್ಗಳೆಲ್ಲಿಡಬೇಕು, ಈ ರೀತಿ ಇವತ್ತು ಹೊಸ ಒಂದು ಕೈಪಿಡಿಯನ್ನು ಇವತ್ತು ಬಿಡುಗಡೆ ಮಾಡೋಂಥ ಕೆಲಸ ಮಾಡ್ತಾ ಇದ್ದೇವೆ. ಬಹಳ ಜನ ವೇದಿಕೆಯಲ್ಲಿರೋರು, ಯುವಕರು, ಈಗ ಯಾರು ಇಲ್ಲಿ ಎಕ್ಸಿಬಿಷನ್ ಸುತ್ತಲೂ bengaluru ಬಗ್ಗೆ ಇನ್ಕ್ಲೂಡಿಂಗ್ ಕ್ಲೈಮೇಟ್ ಆಕ್ಷನ್ ಇರ್ಬೋದು, ಉದ್ಯೋಗ ಸಮೀಪ ತರುವಂಥದ್ದು ಇರ್ಬೋದು, ಸಂಪರ್ಕವಿಲ್ಲದೆ ಜೋಡಣೆ ಮಾಡುವಂಥದ್ದು ಇರ್ಬೋದು, ಸೊ ಬೆಂಗಳೂರನ್ನು ರಸ್ತೆ ಸಾರಿಗೆ ವ್ಯವಸ್ಥೆಯಲ್ಲಿ ಯಾವ ರೀತಿ ಸಹಾಯ ಮಾಡಬೇಕು, ಇವೆಲ್ಲ ಕೂಡ ಇವತ್ತು ಏನು ನಮಗೆ ಸಲಹೆಯನ್ನು ಅನೇಕ ಸಂಸ್ಥೆಯವರು ಕೊಟ್ಟಿದ್ದಾರೆ. ಅದೆಲ್ಲ ನಾನು ಈಗಾಗಲೇ ಎಕ್ಸಿಬಿಷನ್ ನಾನು ಕಣ್ಣಲ್ಲಿ ನೋಡಿದ್ದೇನೆ. ಇನ್ಕ್ಲೂಡಿಂಗ್ ಪಿಲ್ಲರ್ಗಳಿಗೆ ಯಾವ ರೀತಿ ನಮ್ಮ ಸಂಸ್ಕೃತಿ, ನಮ್ಮ ಕ್ರೀಡೆ, ಈ ರಾಜ್ಯದಲ್ಲಿರುವಂಥ ಅನೇಕ ಪ್ರವಾಸಿ ಕೇಂದ್ರಗಳು ಇವೆಲ್ಲ ಕೂಡ ಚಿತ್ರಗಳನ್ನು ಬರೆದು ನಮ್ಮ ಕಣ್ಣಿಗೆ ತಂಪಾಗುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಇವತ್ತು ಮಾಡಿದ್ದಾರೆ. 1,1,40,00,000 ಜನಸಂಖ್ಯೆ, 1,10,00,000 ಗಾಡಿಗಳು ಬೆಂಗಳೂರಲ್ಲಿ ರಿಜಿಸ್ಟರ್ ಆಗಿದೆ. ನಾನು ಒಂದು ಮಾಧ್ಯಮ ಸ್ನೇಹಿತರ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ತಮಗೂ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. Within 1 year, 2 year, 3 year ಈ ಬೆಂಗಳೂರಿನ ಮೇಲ್ಗಡೆ ಇರೋಂಥ ಭಗವಂತ ಕೆಳಗಡೆ ನಡೆದಾಡಿದ್ರು ಏನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅಂತ ಕಷ್ಟ ಇದೆ. We have to plan properly. ಯೋಜನೆಯನ್ನು ಸರಿಯಾಗಿ ಮಾಡಬೇಕು, ಮುಂದಿನ ದಿನಗಳಲ್ಲಿ ಸರಿಯಾದ ರೀತಿಯ ಒಂದು ರೂಪುರೇಷೆಗಳನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ಪ್ರಯತ್ನ ಮಾಡ್ತಾ ಇದ್ದೀವಿ. ನಾನೀಗಾಗಲೇ ಸುರಂಗ ರಸ್ತೆ, ನಾನು ಟನಲ್ನ ಪ್ರಾರಂಭದಿಂದನೂ ನಾನು ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇನ್ನ ಟೆಂಡರ್ ಕರೀಕಾಗಿಲ್ಲ, because there lot of technical issues, lot of land acquisition issues, financial issues ಇವೆಲ್ಲ ಕೂಡ ಇದೆ. ಡಬಲ್ ಡೆಕ್ಕರ್ 40 ಕಿಲೋಮೀಟರ್ ಮಾಡಬೇಕು ಅಂತ ಮಾಡಿದ್ದೀನಿ. ಹಿಂದೆ ಅವರು ಮಾಡಿಬಿಟ್ಟಿದ್ರು, ಏನು ಮಾಡೋಕ್ಕಾಗಲ್ಲ, ಮೆಟ್ರೋ ಇರೋ ಕಡೆ ಎಲ್ಲ ಆಗೋಗಿತ್ತು. ಈಗ ಅಲ್ಲಿ ನಾವು ಚೇಂಜ್ ಮಾಡೋಕ್ಕಾಗಲ್ಲ. ಆಲ್ ಮೇಜರ್ ಸಿಟಿ ರೋಡ್ಸಲ್ಲೆಲ್ಲ ಇದಾಗಲೇ ಮುಗಿದೋಗಿದೆ. ಬಟ್ ನೆಕ್ಸ್ಟ್ ಏನೇ ನಾವು ಮೆಟ್ರೋ ಜೊತೆ ಮಾಡಿದ್ರೆ ಡಬಲ್ ಡೆಕ್ಕರ್ ಕಂಪಲ್ಸರಿ ಅಂತ ನಾವು ಮಾಡಿದ್ದೇವೆ. ವೈಟ್ ಟ್ಯಾಪಿಂಗ್ ನಾನು ನೋಡಿದ್ದೇನೆ, ಇನ್ನು 30 ವರ್ಷ ವೈಟ್ ಟ್ಯಾಪಿಂಗ್ ಉಳಿತದೆ. ಸೊ 1700 ಕಿಲೋಮೀಟರ್ಗೆ ನಾವು ಈಗಾಗಲೇ ಯೋಜನೆಗಳನ್ನು ತಯಾರು ಮಾಡ್ಕೊಂಡಿದ್ದೇವೆ. ಇದಲ್ಲದೆ ನಮ್ಮ ಹೊಸ ರಸ್ತೆಗಳನ್ನು ಕ್ರಿಯೇಟ್ ಮಾಡಬೇಕು ಅಂತ ಏನು ನಾವಿದ್ದೇವೆ, ಆ ಕಡೆ ಈ ಕಡೆ ಡ್ರೈನ್ಗಳ ಅಕ್ಕಪಕ್ಕದಲ್ಲಿ ಇಡೀ ಬೆಂಗಳೂರು ನಗರದಲ್ಲಿರುವಂಥ ಎಲ್ಲ ಡ್ರೈನ್ಗಳು ಕೂಡ ನಾವು ಈ ಸಂದರ್ಭದಲ್ಲಿ ಹೊಸದಾಗಿ ಕಂಪ್ಲೀಟ್ ಮಾಡಬೇಕು ಅಂತ ಕಾರ್ಯಕ್ರಮ ಕೂಡ ನಾವು ರೂಪಿಸಿದ್ದೇವೆ. ಸೊ ಹೊಸದಾಗಿ ಫುಟ್ಪಾತ್ಗಳನ್ನ, elevated corridor, safe junction, flyover ಇವನ್ನೆಲ್ಲ ಕೂಡ ಇಟ್ಕೊಂಡು ಅದಕ್ಕೆ ಒಂದು ಹೊಸ ರೂಪಗಳನ್ನು ಮಾಡಲಿಕ್ಕೆ ಇವತ್ತು ಹೊರಟಿದ್ದೇವೆ. ಸೊ ಅದಕ್ಕೆ ನೀವೆಲ್ಲ ನಮ್ಮ ವಿಶೇಷವಾಗಿ ಯಂಗ್ಸ್ಟರ್ಸ್ ಏನಿದ್ದೀರಿ, ಇಂಜಿನಿಯರ್ಸ್ ಯಾರಿದ್ದೀರಿ, ಆರ್ಕಿಟೆಕ್ಟ್ಸ್ ಯಾರಿದ್ದೀರಿ, ಅನೇಕ ಸಂಸ್ಥೆಯವರು, ಇನ್ಸ್ಟಿಟ್ಯೂಷನ್ ಅವರು ಎಲ್ಲ ಕೂಡ ನಮಗೆ ಸಹಕಾರ ಮಾಡಲಿಕ್ಕೆ ತಾವೆಲ್ಲ ಬಂದಿದ್ದೀರಿ.
The government of Karnataka and the Bangalore City Corporation will keep the records upright. Their contribution, it should be on record. Whatever their contribution, it should be on the record, it should be on the website. Whatever they have contributed for the city, we should keep that, because we may not be permanent. We remember Kengal Hanumanthaiah. We remember Kempegowda. Like that, we remember Krishna Rao. Once he was the commissioner of Bangalore City Corporation. Like that, we should also remember all of you. You may be small, you may be big. Even every small, whenever my family, in my family also, my daughter was telling about the parking problem which we are facing in Bangalore. Like that, younger minds have a lot of talent than us. ಅದು ನನಗೆ ಸಂಪೂರ್ಣವಾದಂಥ ನಂಬಿಕೆ ಇದೆ. ಹೊಸ ಯುವಕರುಗಳಿಗೆ ಹೊಸ ಆಲೋಚನೆಗಳು, ಹೊಸ ವಿಚಾರಧಾರೆಗಳು ಬರ್ತದೆ. ಸೊ ಈಗಿರೋಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನಾವು ಅವಕಾಶಗಳನ್ನು ಕೊಡಬೇಕು. So I hope we will take up all your suggestions. I would like to assure you we are committed, but sometimes the financial constraints are very much important. But still, I am very happy that we have taken a little bit forward, taking a very big high risk, trying to ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಇನ್ನ ಕೆಲವು ಹೊಸ ಯೋಜನೆಗಳನ್ನು ಅನೌನ್ಸ್ ಮಾಡೋರಿದ್ದೇವೆ. ಪ್ರತಿಯೊಬ್ಬ ನಾಗರಿಕರು ಕೂಡ ಅವರ ಆಸ್ತಿ ಪಾಸ್ತಿಗಳಿಗೆ ಯಾವ ರೀತಿ ರಕ್ಷಣೆ ಮಾಡಬೇಕು ಅಂತ ಕೂಡ ಇವತ್ತು ನಾವೆಲ್ಲ ತಯಾರು ಮಾಡ್ತಾ ಇದ್ದೇವೆ. ನಾನು ಇನ್ನೊಂದು ದಿನ ಈ ತಿಂಗಳು ಕೊನೆಯಲ್ಲಿ ಒಂದು ದೊಡ್ಡ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಬೆಂಗಳೂರು ನಗರಕ್ಕೆ ಯಾವ ದಿಕ್ಕಿನಲ್ಲಿ ಇಲ್ಲಿವರೆಗೂ ತೆಗೆದುಕೊಂಡು ಹೋಗಿದ್ದೇವೆ, ಹೋಗ್ತಾ ಇದ್ದೇವೆ ಅನ್ನೋದನ್ನು ನಾನು ಗಮನಕ್ಕೆ ತರಿಸ್ತೇನೆ. ಈಗ ನಾನು ನಮ್ಮ ರಸ್ತೆಯ ಬಗ್ಗೆ ನಾವು ಯಾವ ರೀತಿ ಸೇಫ್ಟಿ, ಕ್ವಾಲಿಟಿ ಆ್ಯಂಡ್ ಯೂನಿಫಾರ್ಮಿಟಿ ಈ ವಿಚಾರದಲ್ಲಿ ಏನು ನಾವು ಒಂದು ಕೈಪಿಡಿಯನ್ನು ನಾವು ತರ್ತಾ ಇದ್ದೇವೆ. ಬೆಂಗಳೂರಿನ ಹಸಿರನ್ನ ಕಾಪಾಡಲಿಕ್ಕೆ ಏನು ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಆಮೇಲೆ ನಮ್ಮ ಆಫೀಸರ್ಸ್ ಭಾಳ ಏನಿದ್ದೀರಿ, ಈ ಇದಿದೆಯಲ್ಲ ವೈರ್ಗಳು, ರೋಡ್ ವೈರ್, ಏನು ರೋಡ್ ವೈರು, ಕೇಬಲ್ ವೈರ್ ಎಲ್ಲ ಕಿತ್ತಾಕಕ್ಕೆ ಕೇಬಲ್ಗಳೆಲ್ಲ ಅಂಡರ್ಗ್ರೌಂಡ್ ಮಾಡಲಿ, ಇಲ್ಲ ಅಲ್ಲೆಲ್ಲ ಕಟ್ ಮಾಡೋಕ್ಕೆ ನೀವು ಅಲ್ಲೇ ಪ್ಲ್ಯಾನ್ಗಳನ್ನ ಸಿದ್ಧತೆ ಮಾಡ್ಕೊಳ್ಬೇಕು. ಬಂದವರೆಲ್ಲ ಉಗೀತಾ ಇದ್ದಾರೆ ನಮಗೆ. ನಾವು ಇಷ್ಟು ದಿನ ನೋಡೋದು ಅವ್ರೇನಾದ್ರು ಮಾಡ್ಕೊಳ್ತಾರೆ ಅಂತ, ಅವ್ರು ಮಾಡ್ಕೊಳ್ಳೋದಿಲ್ಲ. ಕಟ್ ಮಾಡಿದ್ರೆ ಅವ್ರ ಪಾಡು ಅವರು ಅಂಡರ್ಗ್ರೌಂಡ್ ಹೋಗ್ತಾರೆ. ಅದಕ್ಕೆಲ್ಲ ಬರೀ ಚಿಲ್ಲರೆ ಕಾಸು ಕೊಡ್ಬೇಕು ಹೊರಟಿದ್ದಾರೆ ಈ ಕಾರ್ಪೊರೇಷನ್ಗೆ. ಅದಕ್ಕೆಲ್ಲ ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಅಟ್ಲೀಸ್ಟ್ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಷ್ಟಾದ್ರು ಕೂಡ ಅವರು ಶೇರ್ ಮಾಡಲೇಬೇಕಾಗ್ತದೆ. ಅದಕ್ಕೆ ನಾವೆಲ್ಲ ಮುಂಜಾಗ್ರತೆಯಾಗಿ ನಾವು ಕ್ರಮವನ್ನು ಕೇಳಬೇಕು. I would like to thank all the officers, BBMP officers ಕೂಡ, ಕಾರ್ಪೊರೇಷನ್ ಕಮಿಷನರು ಪ್ರಹ್ಲಾದ್ ಮತ್ತು ವೇದಿಕೆಯಲ್ಲಿರುವಂಥ ಏನು ನಮಗೆ ಸರ್ಕಾರಕ್ಕೆ ಸಲಹೆ ಮಾಡ್ತಾ ಇದ್ದಾರೆ, ನಮ್ಮೆಲ್ಲ ಅಧಿಕಾರಿಗಳು, ಮಾಧವನ್ರವರು, ಆಶೀಶ್ ರವರು, ಮಿಶ್ರಾರವರು, ನರೇಶ್ ರವರು, ಇನ್ನು ನಮ್ಮ ಕಿರಣ್ ಮಜ್ದಾರ್ ಅವರು, ಬೇರೆ ಇನ್ನೆಲ್ಲ ಪ್ರಕಾಶ್ ಅವರೆಲ್ಲ ಭಾಳ ಜನ ಭಾಳ ನಮಗೆ ಸಹಕಾರ ಕೊಟ್ಟು, ಬೆಂಬಲವನ್ನು ಕೊಟ್ಟು ಸಹಕಾರ ಕೊಡ್ತಾ ಇದ್ದಾರೆ. I thank all of them. I wish all the well. Let us all join together, make Bangalore safer, proud, greener, strong. Let the mobility plan be more stronger. I would like to once again meet all of you personally. ಒಂದಿನ ಈ ಯಂಗ್ಸ್ಟರ್ಸ್ ಯಾರ್ಯಾರು ಇದ್ದಾರೋ, ಈ ಕ್ರೌಡ್ ಬಿಟ್ಬಿಟ್ಟು ಬೇರೆ ಸಪ್ರೇಟ್ ನನ್ನ ಮೀಟ್ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡಿ. Let me hear them, let me give some time from them. I could see that they have lot of valuable experience and future plan. City belongs to them, it is not belongs to me and you. Let us give them an opportunity. I thank you. ಎಲ್ಲರಿಗೂ ನಮಸ್ಕಾರ.